ದೇವರಿದ್ರೆ ನಮ್ಮ ಕಣ್ಣಿಗೆ ಕಾಣಿಸ್ಬೇಕಾಗಿತ್ತು. ದೇವರು ಮನೆಯಲ್ಲಿ ಮಕ್ಕಳು ಬರ್ತಾರೆ ಸ್ಕೂಲಿಂದ, ಅಮ್ಮ ಇದ್ದಾರ ಅಂತ ಹಾಲಲ್ಲಿ ನೋಡ್ತಾರೆ, ಹಾಲಲ್ಲಿಲ್ಲ. ರೂಮಲ್ಲಿ ನೋಡ್ತಾರೆ, ರೂಮಲ್ಲಿಲ್ಲ. ಅಡಿಗೆ ಮನೆಯಲ್ಲಿ ನೋಡ್ತಾನೆ, ಅಡಿಗೆ ಮನೆಯಲ್ಲಿಲ್ಲ. ಎಲ್ಲೂ ಮನೆಯಲ್ಲಿ ಕಾಣಿಲ್ಲ. ಪಕ್ಕದ ಮನೆಗೆ ಹೋಗ್ತಾನೆ, ನಮ್ಮಮ್ಮ ನೋಡಿದ್ದೀರಾ ಅಂತ ಕೇಳ್ತಾನೆ. ಯಾಕೆ ಕೇಳ್ತಾನೆ? ಮನೆಯಲ್ಲಿ ಅಮ್ಮ ಇದ್ದರೆ ಕಾಣಿಸ್ತಿದ್ರಲ್ಲ ಕಣ್ಣಿಗೆ, ಮನೆಯಲ್ಲಿ ತಾಯಿ ಇದ್ದರೆ ಕಣ್ಣಿಗೆ ಕಾಣಿಸ್ಬೇಕಾಗಿತ್ತು ಕೂಸಿಗೆ. ಕೂಸಿ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂದ್ರೆ ಇಲ್ಲ ಅಲ್ಲಿ. ಹಾಗೆ ಭಗವಂತ ನಮ್ಮ ಮನೆಯಲ್ಲಿ ಇದ್ದಿದ್ದರೆ ನಮ್ಮ ಕಣ್ಣಿಗೆ ಕಾಣಿಸ್ಬೇಕಾಗಿತ್ತು. ಭಗವಂತ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂದ್ರೆ ನಮ್ಮ ಮನೆಯಲ್ಲಿ ಇಲ್ಲ ಭಗವಂತ. ಕೃಷ್ಣ ಹೇಳ್ತಾನೆ, ನಾನಿಲ್ಲ ಅಂತ ಅನ್ಬೇಡ, ನಿನಗೆ ಕಾಣಿಸ್ತಾ ಇಲ್ಲ ಅಂತ ಹೇಳು. ಯಾಕೆ ಕಾಣಿಸ್ತಾ ಇಲ್ಲ? ಯಾಕೆ ಕಾಣಿಸ್ತಾ ಇಲ್ಲ? ನತುಮಾಂ ಶಕ್ಯಸೇ ದೃಷ್ಟಂ ಅನೇನೇವ ಸ್ವಚಕ್ಷುಷ. ಈ ನಿನ್ನ ಕಣ್ಣುಗಳಿಗೆ ನಾನು ಕಾಣಿಸುವಂತವನಲ್ಲಪ್ಪ, ಈ ಕಣ್ಣುಗಳಿಗೆ ಕಾಣಿಸೋನಲ್ಲ ನಾನು. ಅದಕ್ಕೆ ದಿವ್ಯವಾದ ಚಕ್ಷುಷು ಇತ್ತು ಅಂತಾದರೆ ಅವಶ್ಯವೇ ಕಾಣಿಸ್ತೇನೆ ನಾನು ನಿನ್ನ ಕಣ್ಣಿಗೆ. ಹೀಗಾಗಿ ಪರಮಾತ್ಮ ಕಾಣಿಸೋದಿಲ್ಲ, ಹಾಗಾದ್ರೆ ಪರಮಾತ್ಮ ಇಲ್ಲ. ಮನೆಯಲ್ಲಿ ತಾಯಿ ಕಾಣಿಸೋದಿಲ್ಲ, ಹಾಗಾದ್ರೆ ತಾಯಿ ಇಲ್ಲ, ಪಕ್ಕದ ಮನೆಗೆ ಹೋಗಿದ್ದಾಳೆ. ಹಾಗೆ ಭಗವಂತ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಭಗವಂತ ಇಲ್ಲ, ದೇವರೇ ಇಲ್ಲ. ದೇವರಿಲ್ಲ ಅಂತ ಅನ್ಬೇಡ, ಕೃಷ್ಣ ಹೇಳ್ತಾನೆ, ದೇವರಿಲ್ಲ ಅಂತ ಅನ್ಬೇಡ, ನಿನಗೆ ನಾನು ಕಾಣಿಸೋದಿಲ್ಲ. ಯಾಕೆ ಕಾಣಿಸೋದಿಲ್ಲ? ಕಾರಣ ಇದೆ, ಈ ಕಣ್ಣುಗಳಿಗೆ ನಾನು ಕಾಣಿಸೋದಿಲ್ಲ.